ನಮಸ್ಕಾರ. ಇವತ್ತು ನಾವು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಆಧಾರದ ಮೇಲೆ ಮಾತಾಡೋಣ. ಸಂಧ್ಯಾವಂದನೆಯ ಕೊನೆಯ ಹಂತಗಳು ಅಂದ್ರೆ ಉದ್ವಾಸನೆ, ಅಭಿವಾದನ ಮತ್ತೆ ಕೃಷ್ಣಾರ್ಪಣ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಲ್ವಾ?
ಖಂಡಿತವಾಗಿಯೂ, ಇದು ತುಂಬಾ ಮುಖ್ಯವಾದ ಭಾಗಗಳು. ಸಂಧ್ಯಾವಂದನೆ ಅಂದ್ರೆ ಗೊತ್ತಲ್ಲ, ದ್ವಿಜರು ಅಂದ್ರೆ ಉಪನಯನ ಆದವರು, ಅವರು ಪ್ರತಿದಿನ ಮಾಡಲೇಬೇಕಾದ ಒಂದು ಕರ್ಮ ಇದು.
ಹೌದು, ಕಡ್ಡಾಯ ಕರ್ಮ ಅಂತ ಹೇಳ್ತಾರೆ.
ಹೌದು, ಶಾಸ್ತ್ರಗಳಲ್ಲೆಲ್ಲ ಹೇಳಿರೋದೇನು ಅಂದ್ರೆ ಇದನ್ನ ಮಾಡದೇ ಇದ್ರೆ ದೋಷ ಬರುತ್ತೆ ಅಂತ. ಆಮೇಲೆ ಬೇರೆ ವೈದಿಕ ಕರ್ಮಗಳಿಗೆ ಅರ್ಹತೆನೂ ಇರಲ್ಲ ಅನ್ನೋ ಥರ ಎಲ್ಲ ಇದೆ.
ಹ್ಮ್ ಹ್ಮ್
ಇದರ ಮುಖ್ಯ ಉದ್ದೇಶ ಬೇಸಿಕಲಿ ಗಾಯತ್ರಿ ಮಂತ್ರ ಜಪ. ಇದನ್ನ ಒಂದು ಜಪಯಜ್ಞ ಅಂತನೂ ಕರೀತಾರೆ. ಭಗವಂತನ ಆರಾಧನೆ ಇದು.
ಓ, ಗಾಯತ್ರಿ ಜಪವೇ ಪ್ರಧಾನ. ಸರಿ, ಆ ಜಪ ಎಲ್ಲ ಮುಗಿದ್ಮೇಲೆ ನಾವು ಆಹ್ವಾನ ಮಾಡಿದ ದೇವತೆಗೆ ಒಂದ್ ರೀತಿ ಗೌರವ ತೋರಿಸ್ತೀವಲ್ವಾ, ಅದೇ ನಾವು ಉದ್ವಾಸನೆ ಅಂದ್ರೆ?
ಹೌದು, ಕರೆಕ್ಟ್. ಉದ್ವಾಸನೆ ಅಂದ್ರೆ ವಿಸರ್ಜನೆ ಮಾಡೋದು, ಅಥವಾ ಸರಳವಾಗಿ ಹೇಳೋದಾದ್ರೆ ಬೀಳ್ಕೊಡುಗೆ ಕೊಡೋದು. ನಾವು ಪೂಜೆಗಾಗಿ, ಧ್ಯಾನಕ್ಕಾಗಿ ಆವಾಹನೆ ಮಾಡಿರ್ತೀವಲ್ಲ ಗಾಯತ್ರಿ ದೇವಿ, ಆ ದೇವಿಯನ್ನ ಬಹಳ ಗೌರವದಿಂದ ಉತ್ತಮೇ ಶಿಖರೇ ದೇವಿ ಅನ್ನೋ ಮಂತ್ರ ಹೇಳಿ ಆಕೆಯ ಸ್ವಸ್ಥಾನಕ್ಕೆ ಕಳಿಸ್ಕೊಡೋದು. ನಮ್ಮ ಪೂಜೆ ಸ್ವೀಕರಿಸಿದ್ದಕ್ಕೆ ಒಂದು thanks ಹೇಳಿ, ಕೃತಜ್ಞತೆ ಸಲ್ಲಿಸಿ ತಮ್ಮ ಸ್ಥಾನಕ್ಕೆ ಆರಾಮಾಗಿ ಹೋಗಿ ಅಂತ ಪ್ರಾರ್ಥಿಸೋದು. ಅದು ಅದರ ಹಿಂದಿನ ಭಾವ.
ಓಕೆ ಓಕೆ, ಅಂದ್ರೆ ಆವಾಹನಿಸಿದ ಶಕ್ತಿಗೆ ಧನ್ಯವಾದ ಹೇಳಿ ಕಳ್ಸ್ಕೊಡೋದು.
ಸರಿ, ಉದ್ವಾಸನೆ ಆದ್ಮೇಲೆ ಅಭಿವಾದನ ಬರುತ್ತೆ ಅಲ್ವಾ? ಇದು ಒಂದು ನಮಸ್ಕಾರದ ತರ ಅಂತ ಗೊತ್ತು, ಆದ್ರೆ ಇದರ ಸ್ಪೆಷಾಲಿಟಿ ಏನು? ಬರೀ ತಲೆ ಬಗ್ಸೋದಷ್ಟೇನಾ?
ಇಲ್ಲ ಇಲ್ಲ, ಇದು ಅದಕ್ಕಿಂತ ಸ್ವಲ್ಪ ಬೇರೆ. ಅಭಿವಾದನದಲ್ಲಿ ನಾವು ನಮ್ಮ ಗುರುತನ್ನ, ನಮ್ಮ ಪರಂಪರೆಯನ್ನ ಹೇಳ್ಕೊಂಡು ನಮಸ್ಕಾರ ಮಾಡೋದು.
ನಮ್ಮ ಗುರುತು ಅಂದ್ರೆ ನಮ್ಮ ಗೋತ್ರ, ಅಂದ್ರೆ ನಮ್ಮ ಮೂಲ ಋಷಿ ವಂಶ ಯಾವುದು ಅಂತ. ಆಮೇಲೆ ಪ್ರವರ ಅಂದ್ರೆ ಆ ಗೋತ್ರದಲ್ಲಿ ಮುಖ್ಯವಾದ ಋಷಿಗಳು ಯಾರು ಅಂತ. ಆಮೇಲೆ ಸೂತ್ರ ಅಂದ್ರೆ ನಾವು ಯಾವ ವೇದ ಶಾಖೆಯ ಪದ್ಧತಿ ಅನುಸರಿಸ್ತೀವಿ ಅಂತ. ಕೊನೆಗೆ ಶರ್ಮ ಅಂದ್ರೆ ನಮ್ಮ ಹೆಸರಿನ ಜೊತೆ ಬರುವ ಒಂದು ಇದು. ಇದೆಲ್ಲವನ್ನು ಹೇಳಿ ತನ್ನ ಪ್ರವರ ಪ್ರವರಾನ್ವಿತ, ತನ್ನ ಗೋತ್ರ ಗೋತ್ರೋತ್ಪನ್ನ, ತನ್ನ ಸೂತ್ರ ಸೂತ್ರಸ್ಯ, ತನ್ನ ವೇದಶಾಖೆ ಶಾಖಾಧ್ಯಾಯಿ, ತನ್ನ ಶರ್ಮ ಶರ್ಮ ಅಹಂಭೋ ಅಭಿವಾದಯೇ ಅಂತ ಮಂತ್ರ ಹೇಳಿ ದೇವತೆಗಳಿಗೆ, ನಮ್ಮ ಗುರು ಹಿರಿಯರಿಗೆ, ಆಮೇಲೆ ಭೂಮಿ ತಾಯಿಗೂ ನಮಸ್ಕಾರ ಮಾಡ್ತೀವಿ.
ಓ, ಹಾಗಾದ್ರೆ ಇದು ನಮ್ಮ ಬೇರುಗಳನ್ನ ನೆನ್ಪಿಸ್ಕೊಳ್ಳೋದು, ನಮ್ಮ ವಂಶ ಪರಂಪರೆ ಎಲ್ಲವನ್ನೂ ಹೇಳಿ ಆಮೇಲೆ ವಿನಯದಿಂದ ನಮ್ಸೋದು. ಇದು ನಿಜಕ್ಕೂ ಬಹಳ ಅರ್ಥಪೂರ್ಣವಾಗಿದೆ.
ಹೌದು, ನಮ್ಮ ಮೂಲವನ್ನ ಸ್ಮರಿಸೋದು, ನಮ್ಮ ವಿನಯವನ್ನು ತೋರಿಸೋದು.
ಸರಿ, ಹೀಗೆ ನಮ್ಮ ಪರಿಚಯ ಹೇಳಿ ನಮಸ್ಕಾರ ಮಾಡಿದ ಮೇಲೆ ಕೊನೆದಾಗಿ ಒಂದು ಹಂತ ಇದೆಯಲ್ಲ, ಈ ಪೂರ್ತಿ ಸಂಧ್ಯಾವಂದನೆ ಕರ್ಮದ ಫಲವನ್ನೇ ಅರ್ಪಣೆ ಮಾಡೋದು. ಅದೇನಾ ಕೃಷ್ಣಾರ್ಪಣ?
ಹೌದು ಹೌದು, ಅದೇ ಕೃಷ್ಣಾರ್ಪಣ.
ಹೆಸರಲ್ಲೇ ಇದೆ ನೋಡಿ, ಕೃಷ್ಣನಿಗೆ ಅರ್ಪಿಸುವುದು. ಅಂದ್ರೆ ವಿಶಾಲವಾದ ಅರ್ಥದಲ್ಲಿ ಪರಮಾತ್ಮನಾದ ಶ್ರೀಮನ್ನಾರಾಯಣನಿಗೆ ಅರ್ಪಿಸುವುದು. ನಾವು ಮಾಡಿದ ಈ ಸಂಧ್ಯಾವಂದನೆ ಅನ್ನೋ ಕರ್ಮ, ಆಮೇಲೆ ಅದರ ಫಲ ಏನಿದೆಯೋ ಅದೆಲ್ಲವನ್ನೂ ಪೂರ್ತಿಯಾಗಿ ಭಗವಂತನಿಗೆ ಕೊಟ್ಬಿಡೋದು.
ಇದಕ್ಕೂ ಮಂತ್ರಗಳಿವ್ಯಾ?
ಇವೆ. ಯಸ್ಯ ಸ್ಮೃತ್ಯಾಚ ನಾಮೋಕ್ತ್ಯ ಅಂತ ಶುರುವಾಗಿ ಮಂತ್ರಹೀನಂ ಕ್ರಿಯಾಹೀನಂ ಇವೆಲ್ಲ ಹೇಳಿ ಮುಖ್ಯವಾಗಿ ಕಾಯೇನ ವಾಚಾ ಮನಸೇಂದ್ರಿಯೈರ್ವ ಅನ್ನೋ ಶ್ಲೋಕ ಇದೆಯಲ್ಲ, ಅದರ ಮೂಲಕ ಈ ಸಮರ್ಪಣಾ ಭಾವವನ್ನು ವ್ಯಕ್ತಪಡಿಸ್ತೀವಿ.
ಈ ಸಮರ್ಪಣೆಯ ಹಿಂದಿನ ತತ್ವ ಏನು? ಇದೇನು ಬರೀ ಒಂದು ರಿಚುವಲ್ ತರಹನಾ ಅಥವಾ ಅದಕ್ಕಿಂತ ಆಳವಾದ ಅರ್ಥ ಏನಾದ್ರೂ ಇದೆಯಾ?
ಖಂಡಿತ ಇದೆ. ಇದು ಸುಮ್ಮನೆ ಒಂದು ಕ್ರಿಯೆಯಲ್ಲ. ಇದರ ಹಿಂದೆ ಇರೋ ಅತಿ ಮುಖ್ಯವಾದ ತತ್ವ ಅಂದ್ರೆ ನಾಹಂ ಕರ್ತ ಹರಿಕರ್ತಾಹ.
ನಾಹಂ ಕರ್ತ ಹರಿಕರ್ತಾಹ ಅಂದ್ರೆ?
ಅಂದ್ರೆ ಈ ಕೆಲಸವನ್ನ, ಈ ಸಂಧ್ಯಾವಂದನೆಯನ್ನ ಮಾಡಿದ್ದು ನಾನಲ್ಲ, ನನ್ನ ಕೈಯಲ್ಲಿ ಮಾಡಿಸಿದ್ದು ಆ ಹರಿ, ಆ ಭಗವಂತನೇ ಅನ್ನೋ ಭಾವ. ಕರ್ತೃತ್ವ ಭಾವವನ್ನ ಬಿಡೋದು, ಜೊತೆಗೆ ಸಂಪೂರ್ಣ ಶರಣಾಗತಿ, ಎಲ್ಲವೂ ಅವನಿಗೇ ಸೇರಿದ್ದು ಅನ್ನೋದು.
ಓಹ್.
ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಮಾಡಿದ ಕರ್ಮದ ಫಲ ಏನಾದರೂ ಆಗ್ಲಿ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಅಹಂಕಾರ ಕಡಿಮೆ ಆಗುತ್ತೆ, ಎಲ್ಲ ಅವನ ಇಷ್ಟೇ ಅಂತ ಸ್ವೀಕಾರ ಮಾಡೋ ಮನೋಭಾವ ಬರುತ್ತೆ.
ಅಂದ್ರೆ ನಾನು ಮಾಡಿದ್ದೆ ಅನ್ನೋ ಅಹಂಕಾರ ಹೋಗತ್ತೆ, ಮತ್ತೆ ಫಲದ ಬಗ್ಗೆ ಆತಂಕ, ಟೆನ್ಷನ್ ಎಲ್ಲ ಕಮ್ಮಿ ಆಗತ್ತೆ ಅಂತನಾ?
ಎಕ್ಸಾಕ್ಟ್ಲಿ, ನಿಖರವಾಗಿ ಅದೇ. ಎಲ್ಲ ಅವನಿಗೆ ಅರ್ಪಣೆ ಅಂದಮೇಲೆ ಆ ಕೆಲಸ ಸಕ್ಸಸ್ ಆದರೂ ಫೇಲ್ ಆದರೂ ಅದರ ಭಾರ ನಮ್ಮೇಲ್ ಬೀಳಲ್ಲ ಅಷ್ಟಾಗಿ. ಇದೊಂಥರ ನಿಷ್ಕಾಮ ಕರ್ಮ ಅಂತ ಹೇಳ್ತೀವಲ್ಲ, ಅದರ ಒಂದು ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಇದ್ದ ಹಾಗೆ. ಮನಸ್ಸಿಗೂ ಶಾಂತಿ ಸಿಗುತ್ತೆ ಇದರಿಂದ.
ಹಾಗಾದ್ರೆ ಉದ್ವಾಸನೆ, ಅಭಿವಾದನ ಮತ್ತೆ ಕೃಷ್ಣಾರ್ಪಣ ಈ ಮೂರೂ ಸೇರಿ ಸಂಧ್ಯಾವಂದನೆಗೆ ಒಂದು ಪೂರ್ಣತೆಯನ್ನ ಕೊಡ್ತವೆ. ಕೇವಲ ಶುರು ಮಾಡಿ ಅರ್ಧಕ್ಕೆ ನಿಲ್ಸಿದ ಹಾಗಲ್ಲ.
ಹೌದು, ಖಂಡಿತ. ಆವಾಹನೆ ಮಾಡಿ, ಗಾಯತ್ರಿ ಜಪ ಮಾಡಿ, ಆಮೇಲೆ ದೇವಿಗೆ ಬೀಳ್ಕೊಟ್ಟು ಉದ್ವಾಸನೆ, ನಮ್ಮ ವಿನಯ ತೋರಿಸಿ ನಮಸ್ಕಾರ ಮಾಡಿ ಅಭಿವಾದನ, ಕೊನೆಗೆ ಎಲ್ಲವನ್ನೂ ಸಮರ್ಪಣೆ, ಕೃಷ್ಣಾರ್ಪಣ ಮಾಡಿದಾಗ ಆ ಒಂದು ಸೈಕಲ್ ಪೂರ್ತಿಯಾಗುತ್ತೆ. ಇದು ಬರೀ ಹೊರಗಿನ ಆಚರಣೆ ಅಲ್ಲ, ಒಳಗಿನ ಶುದ್ಧಿಗೂ ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ.
ಸ್ಪಷ್ಟವಾಯಿತು. ಈ ಮೂರು ಹಂತಗಳು ಸಂಧ್ಯಾವಂದನೆಯನ್ನ ಬರೀ ಒಂದು ಮೆಕ್ಯಾನಿಕಲ್ ಕೆಲ್ಸ ಆಗಿ ಮಾಡದೆ ಅದಕ್ಕೆ ಶ್ರದ್ಧೆ, ವಿನಯ, ಸಮರ್ಪಣಾ ಭಾವ ಎಲ್ಲವನ್ನೂ ತುಂಬುತ್ತವೆ ಅನ್ನೋದು ಇದರಿಂದ ತಿಳಿಯುತ್ತೆ.
ಹೌದೌದು, ಮಾಡುವರ ಮನೋಭಾವವನ್ನೇ ರೂಪಿಸುವಲ್ಲಿ ಇದರ ಪಾತ್ರ ಬಹಳ ದೊಡ್ಡದು.
ಈ ಚರ್ಚೆಯಿಂದ ಒಂದು ಒಳ್ಳೆ ಒಳನೋಟ ಸಿಕ್ತು. ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೇನಾದ್ರೂ ಒಂದು ವಿಷಯ ಕೊಡಬಹುದಾ?
ಖಂಡಿತ ಕೊಡ್ಬೋದು. ಈಗ ನಾವು ಕೃಷ್ಣಾರ್ಪಣ ಮನೋಭಾವದ ಬಗ್ಗೆ ಮಾತಾಡಿದ್ವಲ್ಲ, ಅಂದ್ರೆ ಯಾವುದೇ ಕೆಲಸ ಮಾಡುವಾಗ ಇದನ್ನ ಮಾಡ್ತಾ ಇರೋದನ್ನ ನಾನಲ್ಲ, ನನ್ನ ಮೂಲಕ ದೇವರು ಮಾಡಿಸ್ತಿದ್ದಾನೆ, ಇದರ ಫಲ ಅವನಿಗೆ ಸೇರಿದ್ದು ಅನ್ನೋ ಭಾವನೆ ಇದೆಯಲ್ಲ, ಇದನ್ನ ನಾವು ನಮ್ಮ ದಿನನಿತ್ಯದ ಬೇರೆ ಕೆಲಸಗಳಿಗೂ ಅನ್ವಯಿಸ್ಬೋದಾ? ನಮ್ಮ ಆಫೀಸ್ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು.
ಹಾಗೇನಾದರೂ ಅಳವಡಿಸ್ಕೋಕೆ ಪ್ರಯತ್ನ ಪಟ್ರೆ ನಮ್ಮ ಕೆಲಸದ ಮೇಲಿಂದ ಒತ್ತಡ, ರಿಸಲ್ಟ್ ಬಗ್ಗೆ ಇರೋ ಆತಂಕ ಎಲ್ಲ ಕಡಿಮೆಯಾಗಿ ನಮ್ಮ ಅನುಭವ ಇನ್ನೂ ಸ್ವಲ್ಪ ಶಾಂತವಾಗಿರುತ್ತಾ. ಇದನ್ನೆಲ್ಲರೂ ಯೋಚನಿಸ್ಬೋದಲ್ವಾ?
ಖಂಡಿತ, ಇದು ಯೋಚನೆ ಮಾಡ್ಬೇಕಾದ ವಿಷಯವೇ ಸರಿ. ತುಂಬಾ ಧನ್ಯವಾದಗಳು.